Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು MGR store Koppal ಹೋಗಿದ್ದೀವಿ ರೀ. ಅಲ್ಲೇ ನನ್ನ ಮಕ್ಕಳು ಹೊಸ್ದಾಗಿ ಏನೋ ಬೇಕಂತ ಕೇಳಾಕತ್ತಿದ್ರಿ. ಭಾಳ ದಿವಸ ಆಗಿತ್ತು ಕೇಳಾಕ. ಹಂಗಾಗಿ ಅವಂಗ ಡ್ರೋನ್ ಬೇಕಂತ ಕೇಳಿದ್ದೀನಿ ರೀ, ಕೊಡಿಸಿದೀವಿ ರೀ. ಕೊಡಿಸ್ಕೊಂಡು ಹಂಗೆ ನಾವು ಗವಿಸಿದ್ದೇಶ್ವರ ಮಠ ನೋಡ್ಬೇಕಂತೇಳಿ ಹೋದಿವಿ ರೀ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಯಾಕೆ ಬಿಸಿಲ್ದಿಂದ ಹೋಗ್ಬಾರ್ದು ಆ್ಯಕ್ಚುಲಿ, ಯಾಕೆ ಏನೂ ನೋಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಕಾಲು ಸಿಕ್ಕಾಪಟ್ಟೆ ಸುಡ್ತಾವೆ ರೀ. ಅಲ್ಲೇ ಚಪ್ಪಲಿ ಹಾಕ್ಕೊಂಡು ಹೋಗುವಂಗಿಲ್ಲ ರೀ, ಹೊರ್ಗೆ ಬಿಡಿಸ್ಕೊತಾರೆ. ಅಲ್ಲಿ ಒಂದು ರೂಮ್ ಐತ್ರಿ, ಅಲ್ಲಿ ಬಿಟ್ಟು ಹೋಗ್ರಿ ಅಂದರು. ಕಾಲು ಸಿಕ್ಕಾಪಟ್ಟೆ ಸುಡಾತಿದ್ವು ರೀ. ಬರ್ರಿ, ನಾನು ನಮ್ಮ ತಂಗಿ ನನ್ನ ಮಕ್ಕಳು ಕೂಡ ಹೋಗಿದ್ದೀವಿ ರೀ. ನಮ್ಮ ತಂಗಿ ಹುಡುಗರ್ನ ಬಿಟ್ಟು ಬಂದಿದ್ದೇಳ್ರಿ, ಬಿಸಿಲು ಐತೆ ಅಂತೇಳಿ. ನಾವು ಹೋಗುದ ಅದು MGR ಆಫೀಸಿಗೆ ಹೋಗಿದ್ದೀವಿ ರೀ. ಇವರು ಡ್ರೋನ್ ತೊಗೊತೀನಿ ಅನ್ನೋ ಸಂಬಂಧ. ಹೆಂಗಾರ ಇಲ್ಲೇ ಬಂದೀವಿ, ಗವಿಸಿದ್ದೇಶ್ವರ ಮಠ ನೋಡ್ಕೊಂಡು ಹೋದ್ರಾತು ಅಂದ್ಕೊಂಡು ಹೋದಿವಿ ರೀ. ಅಲ್ಲೆಲ್ಲ ನೋಡ್ಕೊಂಬಂದೀವಿ ರೀ. ಪ್ಲೇಸ್ ಎಲ್ಲ ಭಾಳ ಚಂದ ಐತಿ ಬಿಡ್ರಿ. ಎಲ್ಲ ಬರೀ ಕಲ್ಲೊಳಗೆ ಐತ್ರಿ ಕಟ್ಟಡ, ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ ರೀ. ಆದ್ರೆ ಬಿಸಿಲು ದಿನದಾಗ ಹೋಗ್ಬಾರ್ದು ರೀ, ತಂಪತ್ನಾಗ ಹೋಗ್ಬೇಕು ರೀ. ಯಾಕೆ ಸಾಯಂಕಾಲ ಹೋಗ್ಬೇಕು, ಇಲ್ಲ ಅಂದ್ರೆ ಬಿಸಿಲು ಬ್ಯಾಸ್ಗೆ ದಿವ್ಸದಾಗ ಹೋಗ್ಬಾರ್ದು ರೀ. ನಾವು ಬೇರೆ ಕೆಲ್ಸಕ್ಕಂತ ಹೋಗಿದ್ವಲ್ಲ ರೀ, ಹೆಂಗಾರು ಹೋಗಿವಿ ಅನ್ನೋ ಸಂಬಂಧ ಹೋಗಿ ಬಂದೀವಿ ರೀ. ಹಂಗೆ ಪೂರ ಕಂಪ್ಲೀಟಾಗಿ ನೋಡೋಕೆ ಆಗಲಿಲ್ಲ ರೀ, ಕಾಲದು ಭಾಳ ಸುಡಾತಿದ್ವು. ಸುಮ್ಮ ಸ್ವಲ್ಪ ಸ್ವಲ್ಪ ನೋಡಿದೀವಿ ರೀ ಎಲ್ಲ ಕಡೆ. ಆದ್ರೆ ಎಲ್ಲ ಕಡೆ ವಿಡಿಯೋ ಮಾಡೋಕೆ ನಾವು ಬಸ್ಸಿಗೆ ಹೋಗಿದ್ದೀವಿ ರೀ. ಹೆಂಗಾರು ಬಸ್ಸಿಗೆ ಹೋದ್ರಾತು ಬಿಡು ಅಂದ್ಕೊಂಡು ಬಸ್ಸಿಗೆ ಹೋದಿರಿ. ಕೈಯನ್ ಗಾಡಿ ಯಾರ ಸಾಯಂಕಾಲ ಹೋಗ್ಬೋದು ರೀ. ನಾವು ಬಸ್ಸಿಗೆ ಹೋಗಿದ್ರಿಂದ ಬಿಸಿಲಾಗ ಹೋಗಿ ಬಂದೀವಿ ರೀ. ಆದ್ರೆ ನೋಡೋಕೆ ಮಾತ್ರ ಭಾಳ ಇಷ್ಟ ಆಗತ್ತೆ ಬಿಡಿರಿ. ಇಲ್ಲಿ ನೋಡ್ರಿ, ಒಳಗೆ ಒಂದು ದೇವಸ್ಥಾನ ಐತ್ರಿ ಇಲ್ಲಿ. ಅಗ್ದಿ ಸಾಂದ್ ಐತ್ರಿ. ಒಳಗೆ ಹೋಗ್ಬೇಕಂದ್ರೆ ಬಗ್ಗಿ ಹೋಗ್ಬೇಕ್ರಿ, ಅಷ್ಟು ಅಗ್ದಿ ಸಾಂದ್ ಐತ್ರಿ ಬಾಗ್ಲ. ಅದ್ರಾಗನ ಹೋದಿವಿ ರೀ. ನಾನು ನಮ್ಮ ತಂಗಿ ಹೊಸ್ರು ಹೋದ್ವಿ ಬಿಡ್ರಿ. ನಮ್ಮ ಮನೆಯವರು ಹುಡುಗರು ಎಲ್ಲರೂ ಕೂಡಿ ಹೋಗಿದ್ವಲ್ಲ, ಅಷ್ಟ್ರು ಕೂಡೇ ಹೋದಿವಿ ರೀ. ಅಗ್ದಿ ಸಾಂದ್ ಐತ್ರಿ, ಬಗ್ಗಿ ಹೋಗ್ಬೇಕ್ರಿ ಅಲ್ಲಿ. ಇಲ್ಲಿ ಹೋಕ್ಕೀವಿ ನೋಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಸಾಂದ್ ಐತಿ ನೋಡ್ರಿ ಬಾಗ್ಲ. ಫಸ್ಟು ನಮ್ಮ ಹುಡ್ಗನ ಕಳ್ಸಿದೀವಿ ರೀ ಒಳಗೆ. ನಾವು ಇದು ಫಸ್ಟ್ ಟೈಮ್ ರೀ ಅಲ್ಲಿ ಹೋಗಿದ್ದು. ಅಗ್ದಿ ಸಾಂದ್ ಐತ್ರಿ ಬಾಗ್ಲ. ಫಸ್ಟ್ ಅವ್ನ ಕಳಿಸಿ ಆಮೇಲೆ ನಾವು ಹೋದೀವಿ ರೀ.
ಭಾಳ ಸಣ್ಣದೈತ್ರಿ ಬಾಗ್ಲ, ಅಷ್ಟ್ರಾಗ ಹೋಗ್ಬೇಕ್ರಿ. ಹೊಳ್ಳಿ ವಾಪಸ್ ನಾವು ವಾಪಸ್ ಹೊರಗೆ ಬರ್ಬೇಕಂದ್ರೂ ಅದು ಒಂದು ರೌಂಡ್ ಐತ್ರಿ, ರೌಂಡ್ ಹಾಕಿ ಹೋಗ್ಬೇಕ್ರಿ. ಆ ಕಡೆನೂ ಇಷ್ಟ ಐತ್ರಿ ಬಾಗ್ಲ, ಅದು ಬರುತ್ತೆ ರೀ ಮುಂದೆ ವಿಡಿಯೋದಾಗ. ನೀವು ನಾ ಹಾಕಿರೋಂಥ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿದ್ರೆ, ನಾ ವಿಡಿಯೋ ಹಾಕಿದ್ದಕ್ಕೂ ನೀವು ಪೂರ್ಣ ನೋಡಿದ್ರೆ ಅರ್ಥ ಆಗತ್ತೆ ರೀ. ನೀವು ಅರ್ಧಂಬರ್ಧ ಸ್ಕಿಪ್ ಮಾಡಿ ನೋಡಿದ್ರೆ ನಾವು ಎದ್ರ ಬಗ್ಗೆ ವಿಡಿಯೋ ಮಾಡೀವಿ, ಹೆಂಗೆ ಮಾಡೀವಿ ಅನ್ನೋದು ಗೊತ್ತಾಗಂಗಿಲ್ಲ ರೀ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಅಲ್ಲಿ ಮುಂದೆ ಮಠದಾಗ ಪ್ರಸಾದ ಇತ್ತು ರೀ, ಅದೆಲ್ಲ ಮಸ್ತ್ ಇತ್ತು ಬಿಡ್ರಿ ಊಟಕ್ಕೆ. ಅದೆಲ್ಲ ಮುಂದೆ ಬರುತ್ತೆ ರೀ, ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿರಿ. ಅಲ್ಲಿ ಅವ್ರ ಅಜ್ಜಾರೇ ವಿಡಿಯೋ ಮಾಡಬೇಡಪ್ಪಿ, ಫೋಟೋ ತೆಗಿಬೇಡಪ್ಪಿ ಅಂದರು. ಆದ್ರೆ ನನ್ನ ಮಗ ಅದ್ರಾಗ ಸ್ವಲ್ಪ ಮಾಡಿದನ್ರಿ. ಮಾಡಬೇಡಪ್ಪ, ಇಲ್ಲಿ ಏನು ಮಾಡುವಂಗಿಲ್ಲ ಅಂತ ಹೇಳಿದ್ರಿ ಅವರು. ಇಲ್ಲಿ ನೋಡ್ರಿ, ವಾಪಸ್ಸು ಹೋಗ್ಬೇಕಾರನು ಅಷ್ಟ ಸಣ್ಣದನ ಐತೆ ನೋಡ್ರಿ ಬಾಗ್ಲ. ಇದು ರೌಂಡ್ ಹಾಕಿ ಇಲ್ಲಿ ವಿಭೂತಿ ಇತ್ತು ರೀ, ಹಚ್ಕೊಂಡು ಕಾಸ ನಾವು ಮುಂದಕ್ಕೆ ಹೋದೀವಿ ರೀ. ಮುಂದೆ ಅದು ಆ ಕಡೆ ಹೆಂಗೆ ಇಳಿದೀವಿ ರೀ ಅಷ್ಟೇ ಐತ್ರಿ. ಕಟ್ಟಡ ಪೂರದ ಮಠ ಏನೈತಲ್ರಿ, ಪೂರ ಕಲ್ಲಿಂದ ರೀ. ಇಟ್ಟಿಗೆ ಬಳಸಿ ಎಲ್ಲಿ ಕಟ್ಟಡ ಮಾಡಿಲ್ರಿ, ಫುಲ್ ಕಲ್ಲಿಂದ ಐತ್ರಿ ಕಟ್ಟಡ. ಇಲ್ಲೇ ಐತೆ ನೋಡ್ರಿ ಬಾಗ್ಲ, ಹೊರಗೆ ಹೋಗುದನು ಅಷ್ಟ ಸಣ್ಣದೈತೆ ನೋಡ್ರಿ. ಹಂಗೆ ಸಡನ್ಲಿ ದಾಟಕ್ಕೆ ಬರೋದೇ ಇಲ್ರಿ, ಕುಂತ ಕಾಸ ದಾಟ್ಬೇಕ್ರಿ. ನೋಡ್ರಿ, ಪೂರ ಕಲ್ಯಾಣ ಐತೆ ನೋಡ್ರಿ, ಪೂರ್ತಿ ಕಲ್ಲು. ಡೋರು ಗೀರು ಎಂತಿಂಥವು ಅದಾವ್ರಿ, ಅವನ್ನ ತೆಗಿಯೋಕ್ಕಾಗಲ್ರಿ, ಅಷ್ಟು ವಜ್ಜೆ ಅದಾವ್ರಿ. ನಿಮಗೆ ನಾವು ಹಾಕುವಂಥ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ನೀವು ಲೈಕ್ ಮಾಡಿದ್ರೆ ನನಗೆ ವಿಡಿಯೋ ಮಾಡೋಕೆ ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಈ ಪ್ಲೇಸಿಗೆ ಹೋಗಿರಿ, ನೋಡಿದವರು ಕಮೆಂಟ್ ಮಾಡಿರಿ. ಇಲ್ಲಿ ನೋಡ್ರಿ, ಇವು ಡೋರ್ ಎಂತಿಂಥವು ಅದ ನೋಡ್ರಿ. ಆದ್ರೆ ನೋಡಕ್ಕೆ ಹಿಂಗೆ ಕಾಣ್ತಾವಲ್ರಿ, ವೇಟ್ ಭಾಳ ಅದಾವ ರೀ, ಬಳಸೋಕ್ಕಾಗಂಗಿಲ್ಲ ರೀ.
ವಿಭೂತಿ ಮಾತಲ್ಲೇ ಒಂದು ಎರಡು ಮೂರು ತವಲ್ ಇಟ್ಟಿದ್ರು ಬಿಡ್ರಿ, ಹಚ್ಕೊಳ್ಳೋರ್ಗೆ ಅನುಕೂಲ ಆಗಲಿ ಅಂತೇಳಿ ಎರಡು ಮೂರು ತವಲೆ ಇಟ್ಟಿದ್ದರು ರೀ. ನಿನ್ನೆ ನನಗೆ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ ರೀ. ಅಲ್ಲಿಂದ ಬರ್ಬೇಕಾರೆ ಲೇಟ್ ಆಗಿಬಿಟ್ಟೈತೆ ರೀ. ಹಿಂಗಾಗಿ ಸುಸ್ತು ಭಾಳ ಆಗೈತೆ ರೀ. ಬಸ್ ಮಾತ್ರ ನಾನು ಬಸ್ನ್ಯಾಗ ಅಲ್ಲಿ ಹೋಗುಮ್ದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಸಿಕ್ಕಾಪಟ್ಟೆ ಗದ್ದಲ ರೀ. ನಾನು ಒಂದು ಸರನ ಫ್ರೀ ಐತೆ ಅಂತ ಬಸ್ಸಿಗೆ ಹೋಗಿದ್ದಿಲ್ಲ ರೀ. ಇವತ್ತು ಫಸ್ಟ್ ಟೈಮ್ ಹೋಗಿದ್ದೀವಿ ರೀ. ಹೋದ್ರಲ್ಲೇ ಇಳ್ಕಲ್ಲಿಗೆ ಹಿಂಗೆ ಹೊಕ್ಕಿದ್ದೀವಿ ಬಿಡ್ರಿ. ಅಂಥಪ್ರಿ ಏನು ಗದ್ದಲ ಅನ್ನಿಸ್ತಿದ್ದಿಲ್ಲ ರೀ. ಇವತ್ತು ಯಾಕೆ ಏನ್ರಿ ಫಂಕ್ಷನ್ ಭಾಳ ಇದ್ದವು ಅಂತ ರೀ, ಸಿಕ್ಕಾಪಟ್ಟೆ ಗದ್ದಲ ರೀ. ಹತ್ತಾಕ ಬಿಡವಲ್ರಿ ಜನರು. ಹತ್ತಿದ ಮೇಲೆ ಬಸ್ ಸ್ಟಾಪಿಗೆ ಇಳಿಯಾಕ ಸತೆ ಬಿಡಲಿಲ್ಲ ರೀ. ಆ ಪರಿ ಗದ್ದಲಿತ್ತು ರೀ. ಹಂಗಾಗಿ ಅಲ್ಲಿ ಎಲ್ಲಿ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ ನಮ್ಗೆ. ನಾವು ಬಸ್ಸಿಗಾರ ಆರಾಮ್ಸೆ ಹೋಗ್ಬೋದು ಅಂತ ನಾವು ಬಸ್ಸಿಗೆ ಹೋದೀವಿ ರೀ. ನಮ್ಮ ತಂಗಿಯವ್ರ ಕಾರ್ ಇತ್ತು ಬಿಡ್ರಿ. ಅಂದ್ರೆ ಅವರು ಬ್ಯಾಡ, ಆರಾಮ್ಸೆ ಬಸ್ಸಿಗೆ ಹೋಗುಣ ಬಾ ಅಂತ ಬಂದೀವಿ ರೀ. ಇಲ್ಲಿ ನೋಡಿರಿ, ಮ್ಯಾಲೆ ಹತ್ತೋಗ್ಬೇಕಾರೆ ಕಾಲು ಮಾತ್ರ ರೀ ಬರೀ ಕೊಟ್ಟಂಗೆ ಅಕ್ಕಾವ್ರಿ. ಎಲ್ಲರೂ ಕೆಳಗಿರೋರು ಓಡಿ ಓಡಿನೇ ಇಳಿತಾರೆ ರೀ. ಮ್ಯಾಲೆ ಹತ್ಬೇಕಾದ್ರೆ ಓಡ್ಕೊತನ ಹತ್ಬೇಕು ರೀ. ಆ ಪರಿ ಸುಡ್ತಿದ್ವಿ ರೀ ಕಾಲು. ಹತ್ತಿದ ಮೇಲೆ ಬರೀ ಕೊಟ್ಟಂಗೆ ಆಕ್ಕಿದ್ವು ರೀ. ನನಗೆ ಅವ್ರಿಂದ ಹೋಗೋದು ಆಗಲಿಲ್ಲ ರೀ. ಅಲ್ಲಲ್ಲೇ ಸ್ವಲ್ಪ ನಿಂತ್ಕೊಂತ ನಿಂತ್ಕೊಂತ ನಿಂದ್ರಾಕೂ ಆಗಲ್ಲ ರೀ. ಆ ಪರಿ ಸುಡ್ತಾವೆ ರೀ ಕಾಲು. ನನಗೆ ಅನ್ಸಿ ಮಟ್ಟಿಗೆ ಬಿಸ್ಲಾಗ ಬ್ಯಾಸ್ಗೆ ದಿವ್ಸದಾಗ ಹೋಗ್ಬಾರ್ದು ರೀ ಅಲ್ಲಿ. ಹೋದ್ರು ಬೆಳಗ್ಗೆ ಲಘು ಹೋಗ್ಬೇಕು, ಇಲ್ಲಕಂದ್ರೆ ಸಾಯಂಕಾಲ ಹೋಗ್ಬೇಕು ರೀ. ಇಲ್ಲಿ ನೋಡ್ರಿ, ಮ್ಯಾಲೆ ನಿಂತು ನೋಡಿದ್ರೆ ಈ ಥರ ಕಾಣಿಸುತ್ತೆ ರೀ ಕೆಳಗೆ. ಪೂರ್ಣ ಕಲ್ಲಿಂದ ಐತೆ ಬಿಡ್ರಿ ಇಲ್ಲೆಲ್ಲ. ನೋಡ್ರಿ, ಕೆಳಗೆ ಹಿಂಗತೆ ಕಾಣ್ತಾವ್ರಿ. ಮುಂದೆಲ್ಲ ಕಾಲೇಜು, ಹಾಸ್ಟೆಲು ಅಲ್ಲೆಲ್ಲ ನಮ್ಗೆ ಹೋಗಕ್ಕೆ ಆಗಲಿಲ್ಲ ರೀ. ಹೋಗ್ಬೇಕಂದೀವಿ ರೀ. ಮತ್ತು ಬಸ್ಸಿಗೆ ಹೋಗಿದ್ವಲ್ಲ ರೀ, ಹಿಂಗೆ ಟೈಮ್ ಆಗುತ್ತಾ ಅಂತೇಳಿ ಅಲ್ಲೆಲ್ಲ ಹೋಗಕ್ಕೆ ನಾವು ಇಲ್ಲಿಗೆ ಹೋಗ್ಬೇಕಂತ ಏನು ಪ್ಲ್ಯಾನ್ ಮಾಡಲಿಲ್ಲ ರೀ. ಅದು MGRದ ಸ್ಟೋರ್ಗೆ ಹೋಗ್ಬೇಕಂತ ಹೋಗಿದ್ರಿ ನಾವು. ಮತ್ತು ಅಲ್ಲೇ ಹೋಗಿವಲ್ಲ ಅಂತ ಹೋದೀವಿ ರೀ. ಅಲ್ಲಿಗೆ ಹೋಗಿದ್ರೆ ಕಂಪ್ಲೀಟ್ ಪ್ಲ್ಯಾನ್ ಮಾಡ್ಕೊಂಡು ಕಾಲೇಜು, ಹಾಸ್ಟೆಲು ಎಲ್ಲ ವಿಡಿಯೋ ಮಾಡ್ತಿದ್ದೀವಿ ರೀ ಅಲ್ಲಿ. ಅಲ್ಲಿ ಹೋಗ್ಲಿಲ್ಲ ರೀ, ಟೈಮ್ ಆಗುತ್ತೆ, ಹೊಳ್ಳಿ ಹೋಗಕ್ಕೆ ಬಸ್ ಬೇಕಲ್ಲ, ನಮ್ಗೆ ಹೋಗಕ್ಕೆ ದೂರ ಆಗುತ್ತೆ ಅಂತೇಳಿ 2-2.5 ತಾಸು ಜರ್ನಿ ಆಗತ್ತೆ ರೀ ಅದು. ಹಿಂಗಾಗಿ ಬ್ಯಾಡ ಅಂತೇಳಿ ಬಂದೀವಿ ರೀ. ಮುಂದೆ ಎಲ್ಲಿ ನೋಡೋಕೆ ಆಗಲಿಲ್ಲ ರೀ ನಮಗೆ.
ನೋಡಿ, ಮ್ಯಾಲಿಂದ ವಿಡಿಯೋ ಮಾಡ್ಕೊಂಡು ಕೆಳಗಿಂದೆಲ್ಲ ಆ ಥರ ಕಾಣಿಸ್ತೈತಿ. ಅದ್ರ ಬಿಸಿಲು ಒಂದು ಭಾಳ ಇತ್ತಲ್ರಿ, ಹಿಂಗಾಗಿ ವಿಡಿಯೋನು ಕರೆಕ್ಟಾಗಿ ಇದಾಗಿಲ್ಲ ರೀ. ಇಲ್ಲಿ ನೋಡ್ರಿ, ಕೆಳಗೆ ಈ ಥರ ಚಂದ ಕಾಣಿಸ್ತೈತ್ರಿ ಮ್ಯಾಲಿಂದ ವಿಡಿಯೋ ಮಾಡಿದ್ರೆ. ಊಟಕ್ಕೆ ಮಾತ್ರ ಮಸ್ತ್ ಇತ್ತು ಬಿಡ್ರಿ. ಸ್ವೀಟನ್ನು ಇಟ್ಟಿದ್ದರು ರೀ, ಮಜ್ಜಿಗೆ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಪುಟಾಣಿ ಚಟ್ನಿ. ಊಟಕ್ಕೆ ಮಾತ್ರ ಮಸ್ತ್ ಇತ್ತು ರೀ. ಮಠದಾಗ ಪ್ರಸಾದ ತೊಗೊಂಡ ಬರ್ಬೇಕು ರೀ. ಅಲ್ಲಿ ಊಟ ಮಾಡಿ ಬಂದೀವಿ ರೀ. ಸಾಯಂಕಾಲ ಆದರೂ ನಮ್ಗೆ ಹಸುನ ಆಗಲಿಲ್ಲ ರೀ. ಆ ಊಟ ಮಾತ್ರ ಬೆಸ್ಟ್ ಇತ್ತು ಬಿಡ್ರಿ. ಹೊಟ್ಟೆ ತುಂಬ ಊಟ ಮಾಡಿದೀವಿ ರೀ ಆರಾಮ್ಸೆ ಕುಂತು. ಅದು ಮುಂದೆ ಬರುತ್ತೆ ರೀ, ನೋಡಿರಿ ವಿಡಿಯೋನ. ಇಲ್ಲಿ ಹೋಗ್ತೀವಿ ಅಂತೇಳಿ ನಮ್ಮ ತಂಗಿಗೆ ಗೊತ್ತಿದ್ದಿಲ್ಲ ರೀ. ಆಕಿ ಹಿಂಗಾಗಿ ಒಬ್ಬವನ್ನ ಕರ್ಕೊಂಬಂದಿದ್ದಳು ರೀ. ಇನ್ನು ಇಬ್ಬರು ಮನ್ಯಾಗ ಬಿಟ್ಟು ಬಂದಿದ್ದಳು ರೀ. ಹುಡುಗರ್ಗೆ ಆಟ ಆಡ್ತಾ ಮ್ಯಾಲೆ ಹತ್ತಿದೆ ಅಲ್ಲಿ ನೆರಳು ಐತೆ ಬಿಡ್ರಿ ಆಡಾಕ. ಹಂಗೇನು ಜಳ ಜಳ ಏನೂ ಬರಲ್ಲ ರೀ, ತಂಪಿತ್ತು ಕುಂತು ಹುಡುಗರ್ಗೆ ಆಟ ಆಡಾಕ. ನಾವು ಅಲ್ಲಿಗೆ ಹೋಗೋದು ಗೊತ್ತಿದ್ದಿಲ್ಲಲ್ರಿ, ಹಂಗಾಗಿ ಬಿಟ್ಟು ಬಂದಿದ್ದಳು ರೀ ಆಕಿ. ಅಲ್ಲೇ ಸ್ವಲ್ಪ ಹೊತ್ತು ಕುಂತು ನಾವು ಅಲ್ಲೇ ಹುಡುಗರು ಹಂಗೆ ಆಟ ಆಡತ್ತಿದ್ದರು ರೀ. ಸ್ವಲ್ಪ ಹೊತ್ತು ಕುಂತು ಬಂದೀವಿ ರೀ ಅಲ್ಲಿ. ಇಂಥ ಬಿಸಿಲಂದರೂ ಮಂದಿ ಜಗ್ಗಿತ್ತು ಬಿಡ್ರಿ. ಯಾಕೆ ಅಲ್ಲಿ ಮದ್ವೆ ಹಿಂಗೆ ಇರ್ತಾವಲ್ಲ ರೀ, ಮದ್ವೆ ಮುಗಿಸ್ಕೊಳಣ ಸೀದಾ ಆ ಕಡೆನ ಮದ್ವೆ ಮನೆ ಊಟಕ್ಕೆ ಸತೆ ನಿಂದ್ರಲ್ರಿ. ಅಲ್ಲೇ ಅಜ್ಜಾರ ಪ್ರಸಾದ ಇರುತ್ತೆ, ಊಟ ಮಾಡ್ಕೊಂಬಂದ್ರಾತಂತೆ ಜನರು ಜಗ್ ಜನ ಬಂದಿದ್ದರು ರೀ. ಇಲ್ಲಿ ನೋಡ್ರಿ, ನನ್ನ ಮಗ ಅವ್ರ ಅಂಟಿ ಚಸ್ಮಾ ಹಾಕತ್ತೆ ನೋಡ್ರಿ.
ನಾವು ಹೋಗಿ ಕುಂತಿದ್ವಿ, ಎಷ್ಟು ಜನ ಬಂದ್ರಿ. ಅವರೆಲ್ಲ ಹೇಳತ್ತಿದ್ರು, ಇಲ್ಲ ಮದ್ವೆಗೆ ಬಂದಿದ್ವಿ, ಅಲ್ಲೇ ಸುಮ್ಮ ಮದ್ವೆಗೆ ಅಕ್ಕಿ ಕಾಳು ಬೀಳೋಣ ಈ ಕಡೆ ಬಂದೀವಿ ರೀ ನೋಡಾಕ ಅಂತೇಳಿ. ಅಂತ ಬಿಸಿಲು ಅಂದ್ರೆ ಅಜ್ಜಿಯರೆಲ್ಲ ಮ್ಯಾಲೆ ಹತ್ತಿ ಬಂದಿದ್ರು ನೋಡ್ರಿ. ಸ್ವಲ್ಪ ವಯಸ್ಸು ಯಾಕೆ ಇದಾಗಕತೈತ್ರಿ, ಕ್ಷಮೆ ಇರಲಿ. ಅವರು ಅಲ್ಲೇ ಡ್ರೋನ್ ತಂದಿದ್ರಲ್ರಿ, ಅದನ್ನು ಬಿಚ್ಚಿ ತಮ್ಮ ಕೆಲ್ಸಕ್ಕೇನೋ ಯೂಸ್ ಮಾಡ್ಕೊಳತ್ತಿದ್ದರು ರೀ. ನಾವು ಅಲ್ಲೇ ಸ್ವಲ್ಪ ಕುಂತು ರೆಸ್ಟ್ ಮಾಡಿದೀವಿ ರೀ. ಕಾಲೆಲ್ಲ ಬ್ಯಾನಾಗಿದ್ದವು ರೀ ಬಿಸಿಲಾಗ. ಅಲ್ಲೇ ಸ್ವಲ್ಪ ಹೊತ್ತು ಕುಂತ್ರಾತು ಅಂತೇಳಿ ಕುಂತೀವಿ ರೀ. ಇಲ್ಲೇ ಗರಸರು ಇರ್ತಿತ್ತಲ್ರಿ, ಇರೋದ್ರಿಂದಾಗಿ ಇಲ್ಲಿ ಕಾಲು ಭಾಳ ಸುಡಲಿಲ್ಲ ರೀ. ಕಲ್ಲಿನ ಸ್ಟೆಪ್ ಅವು ಎಲ್ಲಿ ಅದಾವ್ರಿ, ಅಲ್ಲಿ ಮಾತ್ರ ಕಾಲು ಭಾಳ ಸುಡ್ತಿದ್ವು ರೀ. ಇಲ್ಲಿ ಮ್ಯಾಲೆ ಹೋದಿವ್ರಿ. ಇಲ್ಲಿ ಏನೋ ಹರಕೆ ಮಾಡ್ಕೊಂಡ್ರೆ ಹರಕೆ ಹಾಕೋ ಮನೆ ಅದು ಇರ್ಲಾರ್ದವರು ಮನೆ ಬೇಕಂದ್ರೆ ಇಲ್ಲಿ ಏನಕ್ಕೆ ಮನೆ ಕಟ್ಟಿ ಅಲ್ಲೆಲ್ಲ ಕಟ್ಟ್ಯಾರ ನೋಡ್ರಿ ಹಿಂದೆ. ಆ ಥರ ಮನೆ ಅದು ಕಟ್ಬೋದಂತ್ರಿ. ಆ ಜಾಗದಾಗ ನಮ್ಗೆ ಮನೆ ಅದು ಇರಲಿಲ್ಲ ಅಂದ್ರೆ ಬೇಡ್ಕೊಂಡು ಅಲ್ಲಿ ಮನೆ ಕಟ್ಟಿ ಹೋದ್ರೆ ಮನೆ ಆಕ್ಕವು ಅಂತೇಳಿ ಮಾತಾಡತ್ತಿದ್ರು. ಅಲ್ಲಿ ಕಟ್ಟಡ ನಡ್ದೈತ್ರಿ, ಅಲ್ಲಿ ಕಟ್ಟಿ ಹೋಗ್ಬೇಕಂತ. ಅಲ್ಲೊಂದಿಬ್ರು ಅಜ್ಜಿಯವರು ಕಟ್ಟಿದ್ರು ರೀ ಅವರು. ನಾವು ಕುಂತು ನೋಡಾಕತ್ತಿದ್ದೀವಿ ರೀ. ಹಂಗೆ ನೋಡ್ಬೇಕಂತ ಅಲ್ಲಿ ಕೆಳಗೆ ಹೋದೀವಿ ರೀ. ಜಗ್ಗಿ ಜನ ಕಟ್ಟಿದ್ದರು ರೀ ಮನೇನ. ನನ್ನ ಮಗ ನಾನು ಕಟ್ತೀನಿ ಅಂತ ಹೋದನ್ರಿ. ಬ್ಯಾಡ ಬಾರಪ್ಪ ಬಿಸಿಲೈತೆ ಅಂದ್ರೆ ಕೇಳಿಲ್ರಿ, ಹೋಗ್ಯಾನ್ರಿ ಕಟ್ತೀನಿ ಅಂತ. ಅವ್ರ ಅಂಟಿ ಕರ್ಕೊಂಬರ್ತೀನಿ ತಡಿ, ಬಿಸಿಲೈತಿ ಬ್ಯಾಡ ಅಂತೇಳಿ ಒದ್ರಿದ್ರು, ಬರಲಿಲ್ಲ ರೀ. ಕರ್ಕೊಂಡ್ರೆ ಬರ್ತೀನಿ ಅಂತ ಹೋದಳ್ರಿ.
ಹೊಳ್ಳಿ ಇಳಿಬೇಕಾದ್ರು ಸ್ಪೀಡಾಗಿ ಓಡ್ಕೊತನ ಹೋದೀವಿ ರೀ. ಯಾಕಂದ್ರೆ ಭಾಳ ಸುಡ್ತಿದ್ವಲ್ಲ ರೀ, ಹಿಂಗಾಗಿ ಸ್ಪೀಡಾಗಿ ನನ್ನ ಮಗನ ಕೈಯಾಗ ಫೋನ್ ಕೊಟ್ಟು ಹೊಂಟೀವಿ ರೀ. ಅವ ಸ್ಪೀಡಾಗಿ ಇಳಿತಾನೆ ಹಿಡ್ಕೊಂಡು ಅಂತೇಳಿ. ಯಪ್ಪ, ಅಲ್ಲಿಂದ ಇಳಿಬೇಕಾದ್ರೆ ಎಲ್ಲಿ ನಿಂದ್ರಾಕ ಜಾಗ ಇಲ್ಲ ನೋಡಿರಿ. ಒಟ್ಟು ಇಳ್ಯಾಕ ಏನೂ ಮಾಡೋಕ್ಕಲ್ಲ, ಅನಿವಾರ್ಯ ಇಲ್ಲಿ ಬಂದಿಂದ ಕೆಳಗೆ ಇಳಿಯಬೇಕು ರೀ. ಅಲ್ಲೆಲ್ಲರೂ ಕೆಳಗೆ ಒಂದಿಷ್ಟು ಜನ ಕೂತಿದ್ರು. ಯಾಕ್ರಿ ಅಜ್ಜ ಮ್ಯಾಲೆ ಹೊರ ಬಿಟ್ಟು ಹಾಕಿದ್ನನ್ರಿ ನಿಮ್ಗಿಂತ ಬಿಸಿಲಾಗ ಅಂತೇಳಿ ಅನ್ನಕತ್ತಿದ್ರು. ಒಂದಿಷ್ಟು ಒಂದಿಬ್ಬರು ಮೂವರು ಅಣ್ಣಾರು ಕೂತಿದ್ದರು ರೀ ಅಲ್ಲಿ, ಯಾಕೆ ಮ್ಯಾಲೆ ಹತ್ತಿದ್ರಿ ಅಂತೇಳಿ. ಇಲ್ಲಿ ನೋಡ್ರಿ, ಪ್ರಸಾದಕ್ಕೆ ಬಂದೀವ್ರಿ ಈಗ. ನಾವು ಪ್ರಸಾದ ಅಂತ ಭಾಳ ಇಷ್ಟ ಆಯ್ತು ರೀ. ಯಾಕಂದ್ರೆ ಸ್ವೀಟ್ ಅದೆಲ್ಲ ನಾವೇ ಹಾಕ್ಕೋಬೇಕು ರೀ, ಅವ್ರು ಹಾಕಂಗಿಲ್ಲ, ಕೆಡಿಸ್ಬಾರ್ದು. ನೀವು ಎಷ್ಟು ಬೇಕು ಅಷ್ಟು ಹಾಕ್ಕೋರಿ ಅಂತ ಹೇಳಿದ್ರಿ. ಬುಂದಿ, ಮಜ್ಜಿಗೆ, ಪುಟಾಣಿ ಚಟ್ನಿ, ಉಪ್ಪಿನಕಾಯಿ, ಊಟ, ಮಠದ ಪ್ರಸಾದ ಮಸ್ತ್. ಪ್ರಸಾದ ಮಠದ್ದು ಭಾಳ ಇಷ್ಟ ಆತ್ರಿ ಊಟ ಮಾಡಕ್ಕೆ. ನಾವು ಅದಕ್ಕೆ ಆರಾಮ್ಸೆ ಕುಂತು ಊಟ ಮಾಡಿ, ರೆಸ್ಟ್ ಅಲ್ಲೇ ಕುಂತು ಬೇಕಾದ್ರೆ ಆರಾಮ್ಸೆ ಊಟ ಮಾಡ್ಬೋದು ರೀ, ಏನು ಅವಸರ ಇಲ್ಲ ಏನಿಲ್ಲ. ಆರು ಭಾಳ ಚಲೋ ಐತಿ ಬಿಡ್ರಿ ಮಠದಾಗೆಲ್ಲ ನೋಡಕ್ಕೆ ಇಂಟ್ರೆಸ್ಟೂ ಭಾಳ ಐತ್ರಿ. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತೆ ಅಂದ್ಕೊಂಡು ಭಾವಿಸ್ತಾ ಇದ್ದೀನಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ನೋಡ್ರಿ, ಮತ್ತೆ ಬಂದೀವ್ರಿ ಇಳಕಲ್ಲಾಗ. ಟೈಮ್ ಆಗಿತ್ತು. ಇವರು ಸಂಜೆ ಮಂದಿ ಏನರ ತಿನ್ನೊಂಬರ್ರಿ ಅನ್ನಕತ್ತಿದೇವ್ರಿ ಹುಡುಗರು. ಮತ್ತು ಅಲ್ಲೇ ಹೋಟೆಲ್ಗೆ ಹೋಗಿ ನಾಷ್ಟಾರ ಮಾಡ್ಕೊಂಬಂದ್ರಾತು ಅಂತೇಳಿ ನಾಷ್ಟ ಮಾಡಿದೀವಿ ರೀ. ಊಟ ಮಾಡಂದ್ರೆ ಒಲ್ಲೆ ಆಡ್ತಾ ಟೈಮ್ ಈಗ ಬ್ಯಾಡ ಅಂದ್ರು. 6:30 ಆಗಿತ್ತು ರೀ ಟೈಮ್. 6:30 ಯಾಕ್ರಿ, 7 ಗಂಟೆನೇ ಆಗಿತ್ತು ರೀ. ಮತ್ತು ಅವರೆಲ್ಲ ನಾಷ್ಟ ಮಾಡಿದ್ರಿ. ನನಗೆ ಹೊಟ್ಟೆನ ಹಸ್ತಿದ್ದಿಲ್ಲ ರೀ. ಅಲ್ಲಿ ಮಠದಾಗ ಊಟ ಮಾಡಿದ್ವಲ್ಲ ರೀ ಪ್ರಸಾದನ, ಹೊಟ್ಟೆನ ಹಸ್ತಿದ್ದಿಲ್ಲ. ಅವರೆಲ್ಲರೂ ನಾಷ್ಟ ಮಾಡಿದ್ರು ರೀ. ನಾನು ಚಹಾ ಒಂದ ಕುಡ್ದೇನಿ ರೀ ನಾನು. ಬ್ಯಾಸ್ಗಿದಾಗ ನೀರು ಕುಡ್ದು ಕುಡ್ದು ಸಾಕಾಗ್ಬಿಡತ್ತೆ, ಹೊಟ್ಟೆ ತುಂಬಿಡ್ತೈತಿ. ಹಂಗಾಗಿ ಅವರೆಲ್ಲರೂ ನಾಷ್ಟ ಮಾಡಿಕೊಂಡ್ರು. ನಾನು ಯಾಕೆ ನನಗೆ ಸುಸ್ತಾಗಿತ್ತು ರೀ, ನಾಷ್ಟ ಬ್ಯಾಡಪ್ಪ ನನಗೆ ಅಂತೇಳಿ ಸುಮ್ಮ ಒಂದು ಕಪ್ ಚಹಾ ಕುಡಿದು ಬಂದೀವಿ ರೀ. ನಾ ಹಾಕಿರುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.